ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮತಗಳನ್ನು ಕೊಟ್ಟು ಇವತ್ತು ಅವ್ರನ್ನ ಸಂಸದರಾಗಿ ಮಾಡಿದ್ದಾರೆ. ಇಡೀ ನಮ್ಮ Malur ತಾಲೂಕು ಜನಕ್ಕೂ ಮತ್ತು ನಮ್ಮ ಕೋಲಾರ ಒಂದು ಜಿಲ್ಲೆಯ ಎಲ್ಲ ನಮ್ಮ ಜನ ಮತದಾರರಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸಕ್ಕೆ ಬಯಸ್ತೀನಿ. ಏನಿವತ್ತು ಅವರು ಅತಿ ಹೆಚ್ಚು ಮತವನ್ನು ತಾವೆಲ್ಲರೂ ಕೊಟ್ಟು ಅವರಿಗೆ ಆಶೀರ್ವಾದ ಮಾಡಿದ್ದೀರಾ. ಭಗವಂತ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ, ಅವ್ರಿಗೂ ಅಭಿವೃದ್ಧಿ ವಿಚಾರದಲ್ಲಿ ಅತಿ ಹೆಚ್ಚಾಗಿ ಅಭಿವೃದ್ಧಿ ಮಾಡಲಿ ಅಂತ ನಾನು ನಮ್ಮ ತಾಲೂಕಲ್ಲಿ ಕೂಡ Malur ತಾಲೂಕು ಕೂಡ ಅತಿ ಹೆಚ್ಚು ಅಭಿವೃದ್ಧಿ ಮಾಡಲಿ ಅಂತ ಈ ಮುಖಾಂತರ ನಾನು ಅವರಿಗೆ ಶುಭಾಶಯಗಳನ್ನು ತಿಳಿಸಕ್ಕೆ ಬಯಸ್ತೀನಿ. ಧನ್ಯವಾದಗಳು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.
ಇನ್ನ ಸ್ವಲ್ಪ ಅಗ್ಲ ಅಣ್ಣ, ಇನ್ನ ಸ್ವಲ್ಪ ಅಗ್ಲ, ಸ್ವಲ್ಪ ಅಗ್ಲ.
ಭಾರತ್ ಮಾತಾ ಕೆ, ಬಿ ಆರ್ ಅಂಬೇಡ್ಕರ್ ಅವರಿಗೆ, ಬಿ ಆರ್ ಅಂಬೇಡ್ಕರ್ ಅವರಿಗೆ, ಭಾರತ್ ಮಾತಾ ಕೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ ಭೀಮ್.
ಮಲ್ಲೇಶ್ ಬಾಬುಗೆ, ಮಲ್ಲೇಶ್ ಬಾಬುಗೆ.
ಸರಿ, ಅಲ್ಲೇ ಸರ್ ಬನ್ನಿ ಸರ್, ಮುಂದೆ ಮುಂದೆ ಸರ್, ಬನ್ನಿ ಸರ್ ಮುಂದೆ.
ಮಲ್ಲೇಶ್ ಬಾಬುಗೆ, ಮಲ್ಲೇಶ್ ಬಾಬುಗೆ.
ಮುಂದೆ
ದೊಡ್ಡದೈತೆ. ಅಣ್ಣ, ಅಟ್ಲೇ నిలబడుతున్నాయండి స్టేషన్ ఇంకా ದೇವರಾಜಣ್ಣ ಅಣ್ಣ, ಹಂಗೆ ಒಂಚೂರು ನಿಂತ್ಕೊ. ಅಗಲ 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 ನಿಂತ್ಕೊಳ್ರಿ ಹಂಗೆ. ಹಾ, ಮುಂದೆ ಬನ್ನಿ.
చెప్పండి. లోపల సైడ్ ఎంత నడిచేది లేడు.
ಇವಾಗ ಮಧ್ಯಾಹ್ನ ಆಗೋಗುತ್ತಾ? ಇನ್ನ
ఇపక్క రావాల.
ಎರಡು ಗಂಟೆ ಆಗುತ್ತಾ?